ನೀವೆಲ್ಲ ಅನ್ಕೊಂಡಿದ್ದೀರಿ Vaishu ಏನು ಸಾಮಾನ್ಯನಾ ಅಂತ. ಆ Vaishu ಹತ್ರ ಇದೆ ಕೋಟಿ ಕೋಟಿಯ ಚಿನ್ನ. ಅರೇ ವೈಷ್ಣವಿ, ಎಂತ ಹೇಳ್ತಾ ಇದ್ದಿ? ಕೋಟಿಯ ಚಿನ್ನವನ್ನು ನೀನ್ ಬರೀ 50 ರೂಪಾಯಿ ಬಾಕ್ಸ್ ಅಲ್ಲಿ ಇಟ್ಟದ್ದ?
ಛೀ, ನರಕ.
ಏ, ನಂಗಲ್ಲ.
ತೆಗೀರಿ.
ನನ್ನ ಅಮ್ಮ ಇದನ್ನು ನೋಡ್ಬೇಡಿ ಆಯ್ತಾ, ಮತ್ತೆ ಅಮ್ಮನಿಗೆ ಕಿಚ್ಚಾಗ್ತದೆ. ಅಮ್ಮ ಪಾಪ ಕಷ್ಟ ಬಿಟ್ಟು ಅಲ್ಲಿ ಅಡಗಿಸಿಟ್ಟು ಹೋದದ್ದು. ನಿಮ್ಗೆಲ್ಲ ಪ್ರೀತಿ ತೋರಿಸ್ಲಿಲ್ಲ ಅಂದ್ರೆ ತೋರಿಸ್ಲಿಲ್ಲ ಹೇಳಲಿಕ್ಕೆ ಆಯ್ತು. ವಿಡಿಯೋ ಮಾಡುವಾಗ ಆ ತರ ಎಲ್ಲ ಮಾಡುದು ಬೇಡ ಅಂತ ಹೇಳಿ ದೂರ ಕುತ್ಕೊಂಡು ವಿಡಿಯೋ ಮಾಡಿದ್ರೆ ಪ್ರೀತಿನೇ ಇಲ್ಲ ಹೇಳ್ತೀನಿ. ಎಂತ ಮಾಡುದು?
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಮದುವೆಯದ್ದು
ಕಲೆಕ್ಷನ್ಸ್ ಇದೆ.
ಎಂತ ಎಷ್ಟು ಕಲೆಕ್ಷನ್ ಆಯ್ತು? ಎಷ್ಟು ಕಲೆಕ್ಷನ್ ಮಾಡಿದ್ದೀವಿ ಮದುವೆಯಲ್ಲಿ?
20 ಕೋಟಿ.
ವಾವ್, ಸಾಕು.
ಬಡ್ಡಿ ಬಂಗಾರಮ್ಮ.
ನೋಡಿ.
ಅಯ್ಯೋ.
ಇದು ಬೆತ್ತಲೆ.
ಸುಮ್ನೆ ಕುತ್ಕೊಳ್ಳಿ ನೀವು.
ಅದೆಂತ ಬೆತ್ತಲೆ?
ಎಲ್ಲ ಮಾರ್ರೆ.
ಮೆತ್ತಿ ಬೊತ್ತಲೆ.
Only 10 rupees.
ಓ.
ಓನ್ಲಿ.
ಇಡ ಅದನ್ನು ಸುಮ್ಮನೆ. 10 ರೂಪಾಯಿದೆಲ್ಲ ತೋರಿಸ್ಲಿಕ್ಕೆ ನೀನು ವಿಡಿಯೋ ಮಾಡುದಿಲ್ಲ ಲಾಗ್ ಅಲ್ಲಿ. ಒಬ್ರು ಮೇಡಮ್ ಏನೋ ಕೇಳಿದ್ರು, ಅದು ಸೋಫಾದು ನಾವು ರಿವೀಲ್ ಮಾಡಿದಾಗ, ಬ್ರೋ ಇದಕ್ಕೆ ಪ್ರೈಸ್ ಎಷ್ಟಾಗಿದೆ, ನಮ್ಗೆ ಕೂಡ ತಕೊಳ್ಬೇಕು ಅಂತ. Hare Ram Hare Krishna.
Welcome to my wedding collections and fancy store.
So friends, ಇವತ್ತು ನಾವು ಮತ್ತೊಮ್ಮೆ ಮಗದೊಮ್ಮೆ ಬಾರಿ ಕನ್ನಡಕ್ಕೆ ಬಂದಿದ್ದೇವೆ. ಇವತ್ತು ನಮ್ಮ ಮುದ್ದಿನ ಹೆಂಡತಿಯಾದ ವೈಷ್ಣವಿ ಅವರು ನಿಮಗೆ ಚಂದ ಮಾಡಿ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾಳೆ. ಆದರೆ ಸ್ಟಾರ್ಟಿಂಗ್ ನಾನು ಸ್ವಲ್ಪ ಮಾತಾಡ್ತೇನೆ. ಎಂತಂದ್ರೆ ಇವತ್ತು ನಮ್ಮದು ವೆಡ್ಡಿಂಗ್ ಕಲೆಕ್ಷನ್ ಅದು ಸೀರೆ ನೀವು ನೋಡಿದ್ದೀರಿ, ಆದರೆ ನಮ್ಮದು ವೆಡ್ಡಿಂಗ್ ಕಲೆಕ್ಷನ್ ಅದು ಜ್ಯುವೆಲರೀಸ್ ನಾವು ತೋರಿಸ್ತೇವೆ ಅಂತ ಹೇಳಿದ್ವಿ ಅಲ್ವಾ? ನೋಡಿ, ಇವತ್ತು ಕೋಟಿ ಕೋಟಿಯ ಜ್ಯುವೆಲರೀಸ್. ಸೊ ನೀವೆಲ್ಲ ಅನ್ಕೊಂಡಿದ್ದೀರಿ Vaishu ಏನು ಸಾಮಾನ್ಯನಾ ಅಂತ. ಆ Vaishu ಹತ್ರ ಇದೆ ಕೋಟಿ ಕೋಟಿಯ ಚಿನ್ನ. ಇವತ್ತು ನೋಡಿ ತೆಗೆದು ತೋರಿಸ್ತಾಳೆ ಕೋಟಿ ಕೋಟಿಯ ಚಿನ್ನವನ್ನು. Vaishu ತಕೊಂಬ ನನ್ನ ಈ ಪಾತ್ರವ.
ನಾ ಬರುವಾಗ ಮಾತ್ರ ನೀವು ಅದು ರಾಜಾದಿರಾಜ ಸಾಂಗ್ ಹಾಕ್ಬೇಕಾಯ್ತಾ? ನಾನು ಇದು ತಕೊಂಡು ಬರುವಾಗ.
ಅವ ರಾಜಾದಿ ರಾಜ, ರಾಜನ ರಾಣಿ, ರಾಣಿಗೆ ಒಂದು ಬಹುಪರಾತ್ ಬಹುಪರಾತ್ ಧಿಕ್ಕಾರ.
ಹ?
ಅರೇ ವೈಷ್ಣವಿ, ಎಂತ ಇದು? ಒಂದು ಕೋಟಿ ಕೋಟಿಯ ಚಿನ್ನ ಇದೆ ಇಲ್ಲಿ. ಮೊನ್ನೆ ನಮ್ಮದು ನೀವು 1.5 ಲಕ್ಷದ್ದು ಸೀರೆ ನೋಡಿದ್ರಲ್ವಾ, ಇವತ್ತು ಕೋಟಿಯ ಚಿನ್ನ ನೋಡಿ, ಎಷ್ಟು ಚಿನ್ನ ಆಭರಣ ಉಂಟು ನೋಡಿ. ಒಂದು ಇಡೀ ಮನೆಯವರಿಗೆ ಸಾಕು ಇದು.
ಹೌದು.
ಹೇಳು.
ಸೊ ಒಂದೊಂದಾಗಿ ತೋರಿಸುವಲ್ಲ.
ಎಂತ? ಬೇರೆ ಎಂತ ನಿನ್ನದು ಇದ್ರಲ್ಲಿ ನೀನ್ ಎಲ್ಲ ಹೇಳ್ಬೇಕು.
ಇಲ್ಲ ಮಾತ್ರ ಏನ್ ಗೊತ್ತುಂಟಾ?
ನೀನ್ ಇದ್ರಲ್ಲಿ ಈಗ ನೀನ್ ಎಲ್ಲ ತೋರಿಸ್ಬೇಕಂದ್ರೆ ನಾನೀಗ ನಿರೂಪಕ ಆಯ್ತಾ? ನಿನ್ನ ಹತ್ರ ನಾನು ಹೇಳುದು ಏನಂದ್ರೆ, ನೀನ್ ಇದ್ರಲ್ಲಿ ನಿನ್ನದು ಮೆಮೊರೀಸ್ ಯಾವಾಗ ತಕೊಂಡದ್ದು, ಯಾವ್ದಕ್ಕೆ ಹಾಕಿದಿ, ಎಂತ ಕತೆ, ನೀನು ಎಲ್ಲವನ್ನ ನೀವು ಈಗ ನಮ್ಮ ಫ್ರೆಂಡ್ಸ್ ನವರ ಹತ್ರ ನೀನು ಡಿಸ್ಕಸ್ ಮಾಡ್ಬೇಕು.
ಮತ್ತೆ ಯಾರು ತೆಗ್ದು ಕೊಟ್ಟಾರಂತ ಕೂಡ ಹೇಳ್ಬೇಕು.
ಅದು ಬೇಡ, ಅದು ಯಾರು ತೆಗೆದು ಕೊಟ್ರು ಅದು ತೆಗೆದು ಕೊಟ್ಟದ್ದು ವೈಷ್ಣವಿಗೆ ಅಲ್ವಾ?
ಅಲ್ಲ, ಅದು ಕೂಡ ಹೇಳು. ಆಯ್ತು, ಅದು ಕೂಡ ಹೇಳು ಹೇಳು.
ಓಕೆ.
ಓಕೆ.
ಸರಿ.
ಸೊ ನೋಡಿ, ಇದು ನನ್ನ ಖಾಲಿ 50 ರೂಪಾಯಿ ಬಾಕ್ಸ್ ಅಲ್ಲಿ ಇದೆ ನೋಡಿ, ಕೋಟಿ ಕೋಟಿ ಚಿನ್ನ.
ಅರೇ ವೈಷ್ಣವಿ, ಎಂತ ಹೇಳ್ತಾ ಇದ್ದಿ? ಕೋಟಿಯ ಚಿನ್ನವನ್ನು ನೀನ್ ಬರೀ 50 ರೂಪಾಯಿ ಬಾಕ್ಸ್ ಅಲ್ಲಿ ಇಟ್ಟದ್ದ?
ಮತ್ತೆ ಹೌದು, ನಾ ಮನೆಯಿಂದ ತಕೊಂಡ್ ಬಂದದ್ದು ಹಾಗೆ. ನಿಮ್ಮ ಹತ್ರ ಹೇಳಿಲ್ವ ನಾನು ಬಾಕ್ಸ್ ಬಾಕ್ಸ್ ಬಾಕ್ಸ್, ದೊಡ್ಡ ದೊಡ್ಡ ಬಾಕ್ಸ್ ತರ್ಲಿಕ್ಕೆ, ಸೇಫ್ ಆಗಿಡ್ಲಿಕ್ಕೆ.
ಸರಿ, ಈಗ ನಾವು ಎಲ್ಲಿಂದ ಸ್ಟಾರ್ಟ್ ಮಾಡುವ ಅದೇ ಹೇಳು. ಕಿವಿಯಿಂದ ಸ್ಟಾರ್ಟ್ ಮಾಡುವನ, ಅಲ್ಲ ಬಳೆಯಿಂದ ಸ್ಟಾರ್ಟ್ ಮಾಡುವನ, ನೆಕ್ಲೆಸ್ ಇಂದ ಸ್ಟಾರ್ಟ್ ಮಾಡುವನ, ಅಲ್ಲ ಸೊಂಟ ಬೆಲ್ಟ್ ಇಂದ ಸ್ಟಾರ್ಟ್ ಮಾಡುವನ, ಎಲ್ಲಿ ಎಷ್ಟು?
ಗೆಜ್ಜೆಯಿಂದ ಸ್ಟಾರ್ಟ್.
ಗೆಜ್ಜೆಯಿಂದ ಸ್ಟಾರ್ಟ್ ಮಾಡುವನ. ಸೊ ವಿನೀಶ್, ಈಗ ನೀನು ಹೇಳು, ಎಲ್ಲಿಂದ ಸ್ಟಾರ್ಟ್ ಮಾಡುವ ನಾವು?
ನನ್ನ ಕಣ್ಣಿತ್ತು ಹೋಯ್ತು ಬೋನು.
ತೋರ್ಸು. ಸೊ ಈಗ ವಿನೀಶ್ನವರು ಕಿವಿಯದ್ದು ಆಯ್ಕೆ ಮಾಡಿದ್ದಾರೆ.
ಖಾಲಿ ಇದು ಒಂದೇ ಕಿವಿದಲ್ಲ.
ಎಷ್ಟು ಉಂಟು ತೋರ್ಸು ಕಿವಿಯ.
ಡಬ್ಬ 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 ಕಿವಿಯದ್ದು.
ಡಬ್ಬ ಡಬ್ಬ ಉಂಟು ಕಿವಿಯದ್ದು. ತೋರ್ಸು ಒಂದೊಂದಾಗಿ.
ಸೊ ಫಸ್ಟಿಗೆ ವಿನಿಶ್ ತೆಗೆದು ಕೊಟ್ಟದ್ದು ಇದು. ಇದು ಯಾರು ಕೊಟ್ಟದ್ದು ಗೊತ್ತುಂಟಾ? ಇದು ಈ ಸಲ ಅಮ್ಮ, ಅಂದ್ರೆ ನನ್ನ ಅತ್ತೆ ಇದ್ದಾರಲ್ಲ, ನನ್ನ ಗಂಡನ ಅಮ್ಮ.
ನನ್ನ ಗಂಡನ ಅಮ್ಮ.
ಅಂದ್ರೆ ನನ್ನ ಅತ್ತೆ.
ಓಪನ್ ಮಾಡಿ ಕೊಡ್ಲಿ.
ಓಪನ್ ಮಾಡಿ ಕೊಡಿ.
ಅಮ್ಮ ಇಸ್ರೇಲ್ ಇಂದ ತಂದದ್ದು.
ನಾನ್ ಹೇಳ್ತೇನೆ, ನಂಗೆಲ್ಲ ಕೊಟ್ಟದ್ದು.
ತಪ್ಪಾಯ್ತು.
ಓ. ಎಲ್ಲ ಇವರೇ ಹೇಳಿ ಮುಗಿಸ್ತಾರೆ, ಆಮೇಲೆ ನಾ ಮುಖ ಮುಖ ನೋಡ್ತಾ ಕುತ್ಕೊಳ್ಳಿಕ್ಕೆ ಅಷ್ಟೇ. ಈ ಸಲ ಬರುವಾಗ ತಂದದ್ದು ಮದುವೆಗೆ. ಅದನ್ನು ಹಾಕಿ ಇಲ್ಲ.
ಸೊ ನೋಡಿದ್ರಾ ಹೇಗಿತ್ತು? ಚೆನ್ನಾಗಿತ್ತಲ್ವಾ?
ಇದು ತುಂಬಾ ಕ್ಯೂಟ್ ಆಗಿ ಉಂಟು, ಬಟ್ ನಾನು ಒಂದ್ಸಲ ಕೂಡ ಹಾಕ್ಲಿಲ್ಲ. ಹಾಕು, ಯಾವ್ದಾದ್ರು ಫಂಕ್ಷನ್ ಗೆ ವೇಟ್ ಮಾಡ್ತಾ ಇದ್ದೇನೆ.
ಸೊ ನಾವು ಆದದ್ದೆಲ್ಲ ಪಕ್ಕಕ್ಕಿಡುವ. ಸೊ ಈಗ
ಇವಾಗ ಇರು, ಅದಲ್ಲ ಅದಲ್ಲ, ಇರಿ, ನಿಂತ್ಕೊಳ್ಳಿ ಒಂದ್ ನಿಮಿಷ. ಇದು ಫಸ್ಟ್ ಈ ಡಬ್ಬಿಯದ್ದು ಒಮ್ಮೆ ಕ್ಲಿಯರ್.
ಬೋತ್ರೆ ಆತ ಒಂದು ಪೂರ ಕಿಂಜ ಕಿಂಜ ಆವನಾಡು ಬೆತ್ತವ.
ಅವು ಪಂಡ್ರೆಗೆ ಮಸ್ತ್ ಉಂಟು.
ಒಂದು ಟಪ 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 ಮುಗಿತು ಬೇಗ.
ಒಂದು ಎಂಕ್, ಸಾರಿ, ತುಳು ಅಲ್ಲ, ಕನ್ನಡ. ಇದು ನಾವು ಉಂಟಲ್ಲ, ಕಾಶಿಗೆ ಹೋಗಿದ್ವಲ್ಲ, ಅವಾಗ ತಗೊಂಡದ್ದು. ಇದು ನಂಗೆ ಅಂತ ತಕೊಂಡದ್ದು.
ನಾನು ತೆಗಿಸಿ ಕೊಟ್ಟದ್ದು. ಪಾಪ, ಏನೋ ಪುಣ್ಯಾತ್ಮತಿ, ನನ್ನ ಹೆಂಡತಿ ಅಲ್ವಾ ಅಂತ ಹೇಳ್ಬಿಟ್ಟು ನಾನ್ ತೆಗ್ಸಿ ಕೊಟ್ಟದ್ದು ಇದಕ್ಕೆ.
ಆಮೇಲೆ ಇದು ಅಮ್ಮನಿಗೆ ಅಂತ ತೆಗ್ಸಿ ಕೊಟ್ಟದ್ದು, ಆದ್ರೆ ಹಾಕೊಳ್ಳೋದು, ಯೂಸ್ ಮಾಡುದು ನಾನು.
ಒಬ್ಬ.
ಒಮ್ಮೆ ತೋರ್ಸಿ.
ಝೂಮ್ ಇನ್, ಝೂಮ್ ಔಟ್ ಅಂತ ಉಂಟು.
ಇದು ಕೂಡ ಕಾಶಿಯಲ್ಲಿ ನಂಗೆ ಅಂತ ತಕೊಂಡದ್ದು. ಹಾರ್ಟ್ ಶೇಪ್ ಇದ್ದು, ಸಿಲ್ವರ್ ಕಲರ್ ಹಾರ್ಟ್. ಆಯ್ತಾ? ಇದು ಕಾಶಿಯದ್ದು ಮುಗೀತು.
ಸೊ ಕಾಶಿ ಯಾತ್ರೆ ಮುಗೀತು. ಈಗ ಈ ಬಾಕ್ಸ್ ಅಲ್ಲಿ ಇರುವ ಜುಮ್ಕೆ ಯಾತ್ರೆ ಸ್ಟಾರ್ಟ್ ಮಾಡುವ ನಾವು. ಫಸ್ಟ್ ಒನ್, ಒಂದ್ ಒಂದೇ ಒಂದು ಸತಿ ಹಾಕದ ಜುಮ್ಕಿ ಇದು.
ಉಂಟ. ಇದು ನನ್ನ ಅಕ್ಕ ಗಿಫ್ಟ್ ಕೊಟ್ಟದ್ದು. ಇದು ಎಲ್ಲ ಎಂತ ಗೊತ್ತುಂಟ, ಇದ್ರದ್ದು ಸ್ಟೋರಿ ಎಲ್ಲ ಕಿವಿಯದ್ದು ಒಂದೇ. ಇದು ವರ್ಷ ವರ್ಷನು ಜಾತ್ರೆಗೆ ಹೋದಾಗ.
ಜಾತ್ರೆಯಲ್ಲಿ. ಇದೆಲ್ಲ ಆಂಟಿಕ್ ಅಂತ ಹೇಳ್ಬೇಕು ಮಾರ, ನೀನ್ ಎಂತ?
Black metal, sorry, black metal ಅಲ್ಲಿ ಮಾಡಿರುವಂತಹ ನನ್ನ ಇಯರಿಂಗ್.
ನೋಡಿ, ಹೇಗುಂಟು ನೋಡಿ ಆಂಟಿಕ್.
ಇದು ಎಲ್ಲ ಕಡೆ ಸಿಗ್ತದೆ. ಸುಮ್ಮನೆ ನೀವು ಬಡಾಯಿ ಬಿಡುದಂತ ಸರಿ ಗೊತ್ತಾಗ್ತದೆ.
ಇದು ಪ್ಯೂರ್ ಸಂತೆಯದ್ದೇ.
ಹಾ. ಆಯ್ತಾ? ಇದು ಇದು ಕೂಡ ನಂಗೆ ಒಬ್ರು ಗಿಫ್ಟ್ ಕೊಟ್ಟದ್ದು.
ಎಲ್ಲ ಗಿಫ್ಟ್ ಅಲ್ಲಿ ಡೀಲಿಂಗ್.
ಇದ್ರಲ್ಲಿ ಆಲ್ಮೋಸ್ಟ್ ಹೆಚ್ಚಾಗಿ ಗಿಫ್ಟೇ ನಂಗೆ ಸಿಕ್ಕಿರುದು.
ಒಳ್ಳೇದಲ್ವಾ? ಗಂಡಾದವನಿಗೆ ಎಷ್ಟು ಒಳ್ಳೇದು ನೋಡಿ.
ಇದು ಕೂಡ ಅಷ್ಟೇ. ಇದು ನನ್ನ ಡಿಗ್ರಿಯಲ್ಲಿರುವಾಗ ಒಬ್ರು ಗಿಫ್ಟ್ ಕೊಟ್ಟದ್ದು, ಜಾತ್ರೆಯಲ್ಲಿ ಗಿಫ್ಟ್ ಕೊಟ್ಟದ್ದು.
ಈ ಹುಡುಗಿಯರಿಗೆ 2 ತಿಂಗಳು ಬರುವ ಚಪ್ಪಲ್ನ ಮೇಲೆ ಇಂಟ್ರೆಸ್ಟ್ ಇಲ್ಲ, 4 ದಿವಸ ಹಾಕಿ ಕಲರ್ ಹೋಗುವ ಜುಮ್ಕಿಯ ಮೇಲೆ ಇಂಟ್ರೆಸ್ಟ್. ಎಂತ ಮಾಡುದು ಹೇಳಿ?
ಇದು ನಂಗೆ ರೀಸೆಂಟ್ ಆಗಿ ಒಬ್ರು ಗಿಫ್ಟ್ ಕೊಟ್ಟದ್ದು. ಯಾರು ಹೇಳಿ?
ನಾನು.
ಇದು ಎಲ್ಲಿ ಜಾತ್ರೆಯಲ್ಲಿ? ಯಾವ ಜಾತ್ರೆ? ಬಪ್ಪನಾಡು ಜಾತ್ರೆ.
ಆ, ಬಪ್ಪನಾಡು ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಜಾತ್ರೆಗೆ ಹೋದಾಗ ತಕೊಂಡೆ. ಬೇಗ ಬೇಗ, ನಿನ್ನ ಜುಮ್ಕಿ ರಾಶಿ ಉಂಟಿಲ್ಲಿ, ಬೇಗ ತೋರಿಸು.
ಇದು ಕೂಡ ಜಾತ್ರೆ ಅದ್ದೆ. ಇದು ಸ್ವಲ್ಪ ಓಲ್ಡ್ ಜುಮ್ಕಿ. ಇದು ಕುಂಬ್ಳೆ ಜಾತ್ರೆಯಲ್ಲಿ ತಗೊಂಡದ್ದು. ಇದು ನನ್ನ ಫೇವ್ರೆಟ್. ನಾನು ಕಾಲೇಜಿಗೆ ಹೋಗ್ತಾ ಜಾಸ್ತಿಯಾಗಿ ಇದನ್ನೇ ಯೂಸ್ ಮಾಡ್ತಿದ್ದೆ.
ಇದು ನಾನು ರೀಸೆಂಟ್ ಹಾಕಿದ್ದೇನೆ, ವಿಡಿಯೋದಲ್ಲಿ ನೋಡಿರ್ಬೋದು.
ಹೌದು, ಅವರಿಗೆಲ್ಲ ಅದೇ ಕೆಲಸ. ನಿನ್ನ ವಿಡಿಯೋದಲ್ಲಿ ನೀ ಜುಮ್ಕಿ ಜುಮ್ಕಿ ಯಾವ್ದು ಹಾಕಿದ್ದಿ, ಐಲೈನರ್ ಯಾಕೆ ಹಾಕಿದ್ದಿ, ಲಿಪ್ಸ್ಟಿಕ್ ಯಾವ್ದು ಹಾಕಿದ್ದಿ ಅಂತ ನೋಡು.
ನಾನ್ ತೋರ್ಸಿಯೇ ಹಾಕಿದ್ದು. ಇದಕ್ಕೆ ನಂಗೆ ಕರೆಕ್ಟ್ ಆಗಿ ನೆನ್ಪಿದೆ. ಇದಕ್ಕೆ ಎಷ್ಟು ರೂಪಾಯಿ ಗೊತ್ತುಂಟಾ? ಇಷ್ಟು ದೊಡ್ಡ ಕಿವಿಯದಕ್ಕೆ ಎಷ್ಟು ರೂಪಾಯಿ ಗೊತ್ತಾ?
2 ಲಕ್ಷ ರೂಪಾಯಿ ಅದಕ್ಕೆ ಅದರ ಬೆಲೆ.
2 ಲಕ್ಷನೂ ಅಲ್ಲ, ಅದ್ರದ್ದು ಎರಡು ಲಕ್ಷ ಅಂದ್ರೆ ಮೂರು ಸೊನ್ನೆ ತೆಗ್ದ್ರೂ ಆಗಲ್ಲ.
20 ರೂಪಾಯ? ನೆಕ್ಸ್ಟ್.
ಎಷ್ಟು ಹೇಳಲೇ ಇಲ್ಲ.
ಎಷ್ಟು?
Only ₹10.
ಓ.
ಓನ್ಲಿ.
ಇಡ ಅದನ್ನು ಸುಮ್ಮನೆ. 10 ರೂಪಾಯಿದೆಲ್ಲ ತೋರಿಸ್ಲಿಕ್ಕೆ ನೀನು ವಿಡಿಯೋ ಮಾಡುದಿಲ್ಲ ಲಾಗ್ ಅಲ್ಲಿ, ಸುಮ್ಮನೆ ನನ್ನ ಮರ್ಯಾದೆ ತೆಗಿಲಿಕ್ಕೆ.
ಇದು ತುಂಬಾ ಕ್ಯೂಟ್ ಆಗಿದೆ ಜುಮ್ಕಿ. ಅದೆಲ್ಲ ಇರ್ಲಿ, ಕೆಲವೊಂದೆಲ್ಲ ಸ್ವಲ್ಪ.
ಇನ್ನೆಲ್ಲ ಕಲರ್ ಹೋಗಿದೆ, ವೇಸ್ಟ್ ಅದು 2 ರೂಪಾಯಿಗೂ.
ಹೋಗುದಿಲ್ಲ.
ಇನ್ನು 2 ರೂಪಾಯಿಗೂ ಬೆಲೆ ಬರುದಿಲ್ಲ ಅದು, ಸಾಕು.
ಇನ್ನು ಕೂಡ ತುಂಬಾ ಕಿವಿಯದೆಲ್ಲ ಇತ್ತು, ಎಲ್ಲ ನಾನು ಅಲ್ಲಿ ಅಮ್ಮನ ಮನೆಯಲ್ಲಿ ಬಿಟ್ಟು ಬಂದಿದ್ದೇನೆ.
ಜುಮ್ಕಿ ಅದು. ಸೊ
ನಾನು ಯೂಸ್ ಮಾಡೋದು ಮಾತ್ರ ನಾನು ಇಲ್ಲಿ ತಕೊಂಡ್ ಬಂದದ್ದು.
ಸೊ ಸಾಕು, ಈಗ ನಾವು ಬರುವ ನೆಕ್ಸ್ಟ್ ಟಾಪಿಕ್.
ಇದು ಅಲ್ಲಿ ಇಟ್ಟಿದ್ದೀನಿ.
ಇಲ್ಲ, ಈಗ ನಾನು ನೋಡ್ತೇನೆ ಯಾವ್ದೆಲ್ಲ ಉಂಟು, ಎಂತ ಕತೆ ನೋಡ್ತೇನೆ. ನೆಕ್ಸ್ಟ್ ನನ್ನದು ಫೇವ್ರೆಟ್ ಚೈನ್ ನಾನು ತೋರಿಸ್ತೇನೆ ನಿಮ್ಗೆ. ನನ್ನದಂದ್ರೆ ಅವಳಿಗೆ ಕೊಟ್ಟದ್ದು, ಆದ್ರೆ ನನ್ನ ಫೇವ್ರೆಟ್.
ಯಾರು ಕೊಟ್ಟದ್ದು? ಇವರಂತೂ ಅಲ್ಲ.
ಈ ನಾನು ಅಮ್ಮನ ಹತ್ರ ಹೇಳಿದ್ದು ಫಾರಿನ್ ಇಂದ ತರ್ಲಿಕ್ಕೆ. ಎಲ್ಲಿಂದ?
ಫಾರಿನ್.
ಫಾರಿನ್ ಇಂದ. ನೋಡಿ, ಇದು ಫುಲ್ ಡೈಮಂಡ್, ಇದು ಪ್ಯೂರ್ ಡೈಮಂಡ್ ಆಯ್ತಾ? ಇದರಲ್ಲಿ ಎಂತ ಸಂತೆಯದ್ದು ಮೋಸ ಅಲ್ಲ ಇದು. ಇದು ಆಕ್ಚುಲಿ ಪ್ಯೂರ್ ಡೈಮಂಡ್, ಅಂದ್ರೆ ಡೈಮಂಡ್, ಆದ್ರೆ ಡೈಮಂಡ್ ಸಂತೆಯದ್ದು ಹಾಗೆ.
<laughs> ನಾನು ಶಾಕ್ ಆದೆ, ಎಂತ ಹೇಳ್ತಿದ್ದಾರೆ ಇವರು ಡೈಮಂಡ್ ಅಂತ.
ನೋಡಿ ಹೇಗೆ ಉಂಟು ನೋಡಿ ಚೈನ್. ಪೆಂಡುಲಮ್ ಪೆಂಡುಲಮ್ ಇದು. ಇದು ನಮ್ಮದು ಕೊಳವೆ ಬಾವಿ ತೆಗಿಲಿಕ್ಕೆ ಬರುವಾಗ ಹೀಗೆ ನೋಡ್ತಾ ಬರ್ತಾರೆ, ಅದೇ ಚೈನ್.
ಸಾಕು, ಸುಮ್ಮನೆ ಇರಿ, ನೀವೇನೇನ ಹೇಳ್ಬೇಡಿ.
ಸಾಕು, ಇಡು ಇಡು ಇಡು. ಇದು ದೊಡ್ಡ ದೊಡ್ಡದೆಲ್ಲ ಮತ್ತೆ ತೋರಿಸುವ. ಇದೆಂತ?
ಇದು ನನ್ಗೆ ನಾನು ಹೇಳ್ತೇನೆ, ನಾನು ಹೇಳ್ತೇನೆ.
ವಾವ್. ಇದು, ಇದು,
ನಿಮ್ದು ರಿಯಾಕ್ಷನ್ ಮಾತ್ರ ಇರ್ಬೇಕು. ಇದು ನನ್ಗೆ ಇವರ ದೊಡ್ಡಮ್ಮ ನಂಗೆ ಗಿಫ್ಟ್ ಕೊಟ್ಟದ್ದು ಮದುವೆಯಲ್ಲಿ.
ಏನ್ ದೊಡ್ಡಮ್ಮ?
ಗುಬ್ಬಿ ದೊಡ್ಡಮ್ಮ.
ಹಾ, ಗುಬ್ಬಿ ದೊಡ್ಡಮ್ಮ. ಸೊ ಇದು ನೋಡಿ ನನ್ನ ಸೆಲೆಕ್ಷನ್, ನಾನ್ ತೆಗೆದು ಕೊಟ್ಟದ್ದಂತ ಹೇಳಲ್ಲ.
ಇದು ಕೂಡ, ಅದು ಕೂಡ, ಎರಡು.
ಇದು ಎರಡು ನನ್ನದು ದೊಡ್ಡಮ್ಮ. ಅವರ ಹೆಸರು ಆಕ್ಚುಲಿ ಸರೋಜಾ ಅಂತ. ಅವರನ್ನು ನಾವೆಲ್ಲರೂ ಪ್ರೀತಿಯಿಂದ ಗುಬ್ಬಿ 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 ದೊಡ್ಡಮ್ಮ ಅಂತ ಕರೆಯುದು. ಹಾಕಿ ಎಲ್ಲ ತೋರಿಸ್ಲಿಕ್ಕೆ ಉಂಟಾ?
ಇದಕ್ಕೆ ಮ್ಯಾಚ್ ಆಗ್ತದೆ.
ಇರ್ಲಿ, ಅದು ಕುತ್ತಿಗೆಯಲ್ಲಿ ಇರ್ಲಿ. ಲಾಸ್ಟ್ ಫೈನಲ್ ಲುಕ್ ನಮ್ಮ ಗೌರಮ್ಮ ಹೇಗೆ ಕಾಣ್ತಾಳೆ ನೋಡುವ.
ಏ, ಎಲ್ಲ ಹಾಕ್ಲಿಕ್ಕಿಲ್ಲ.
ನೆಕ್ಸ್ಟ್ ಇದೊಂದು ತೋರಿಸುವ.
ಇದು.
ಇದು ಇದು ಬೆತ್ತಲೆ.
ಸುಮ್ನೆ ಕುತ್ಕೊಳ್ಳಿ ನೀವು.
ಅದೆಂತ ಬೆತ್ತಲೆ?
<laughs> ಎಲ್ಲ ಮಾರ್ರೆ.
ನೆತ್ತಿ ಬೊತ್ತಲು.
ಬೈತಲೆ,
ಬೈ ಬೊತ್ತಲು, ಬೈತಲೆ.
ಬೈತಲೆ, ಬೈತಲೆ.
ನೆತ್ತಿ ಬೈತಲೆ.
ನೆತ್ತಿ ಬೊಟ್ಟು ಅಂತ ಹೇಳ್ತಾರಲ್ಲ.
ಅದೇ ಅದೇ, ನಾನು ಅದೇ ಹೇಳಿದ್ದು. ಇದಾ ನೆತ್ತಿ ಬೊತ್ತ?
ಇದು ನೆತ್ತಿ ಬೊಟ್ಟು ಅಲ್ಲ.
ಇದು ಸೀರೆಗೆ ಹಾಕುವ ಪಿನ್ ಮಾರೆ, ನಂಗೆ ಕೂಡ ಗೊತ್ತುಂಟು ಬಿಡು.
ನನ್ನ ಕನ್ಫ್ಯೂಷನ್ ಮಾಡಿಸ್ತಾರೆ ಇವರು, ಸುಮ್ಮನೆ ಇರಿ.
ಮಾಂಗಲ್ಯಂ ಆತನ ಆಗಿದೆ ಅಲ್ವಾ? ಇದೊಂದು ಚೈನ್.
ಒಂದ್ಸಲ ಆಗಿದೆ.
ಇದು ಆಕ್ಚುಲಿ ಯಾವ್ದೋ ಇದ್ರಲ್ಲಿ ಫ್ರೀ ಸಿಕ್ಕಿದ್ದು, ಅಂಗಿಯಲ್ಲಿ ಆ ಡ್ರೆಸ್ ತಕೊಳ್ಳುವಾಗನೇ.
ಇದೊಂದು ಚೈನ್. ಇದು ನಂಗೆ
ಯಾರೋ ಕೊಟ್ಟದ್ದು ಬಿಡು, 10 ರೂಪಾಯಿದ್ದು.
ಯಾರು ಕೊಟ್ಟದ್ದು ನೆನಪಿಲ್ಲ, ಕ್ಷಮಿಸ್ಬೇಕು.
ನೋಡಿ.
ಅಯ್ಯೋ, ಇದು ಕೂಡ ನೆತ್ತಿ ಬೊಟ್ಟು.
ಅಪ್ಪಪ್ಪಪ್ಪ.
ಯಾರ್ಯಾರು ಕೊಟ್ಟದಂತ ಹೇಳಿದ್ರೆ ಇದು ವಿಡಿಯೋನೇ ಮುಗಿಲಿಕ್ಕಿಲ್ಲ, ಅಷ್ಟುಂಟು.
ಹೌದು, ಯಾರ್ಯಾರು ಕೊಟ್ಟದಂತ ಬೇಡ, ಯಾವ್ದು ಯಾವ್ದು ಉಂಟು ಅಂತ ತೋರಿಸುವ ನಾವು. ಇನ್ನೊಂದು ನೆತ್ತಿ ಬೊತ್ತು.
ಇದು ನಾನು ಚಿಕ್ಕಪೇಟೆಯಲ್ಲಿ ತಗೊಂಡದ್ದು, ಮದುವೆಗೆ ಅಂತ ಶಾಪಿಂಗ್ ಗೆ ಹೋಗಿದ್ವಲ್ಲ.
ಹೌದು.
ಅವಾಗ ಇದು ನೆತ್ತಿ ಬೊಟ್ಟು ತಗೊಂಡದ್ದು.
ಇಷ್ಟ ಆಯ್ತು ಅಂತ ಹೇಳಿ ನನ್ನ ಹತ್ರ ಪಾಪ ರಿಕ್ವೆಸ್ಟ್ ಮಾಡಿದ್ಲು, ನಾನೇ ತೆಗೆದು ಕೊಟ್ಟದ್ದು. ಇರ್ಲಿ, ಹೆಂಡತಿ ಅಲ್ವಾ ಅಂತ.
ಇದು then ಇನ್ನೊಂದು. ಈ ತರ ತೋರಿಸ್ಬೇಕು, ಹೇಗೆ ಗೊತ್ತುಂಟಾ? ಹೀಗೆ ಹಿಡ್ದು ಇದು ಏನು ಹೇಳ್ತಾರೆ, ಕಿವಿಯದ್ದಕ್ಕೆ ಇಯರಿಂಗ್ ಇದ್ದು ಚೈನ್.
ಕಿವಿ ಬೈತಲೆ ಅಲ್ವಾ?
ಇಯರಿಂಗಿಗೆ ಚೈನ್ ಸಿಕ್ಕಿಸ್ಲಿಕ್ಕೆ ಅದು ಎಂತಂತ ಹೆಸರು ಸರಿ ಗೊತ್ತಿಲ್ಲ ನಂಗೆ.
ಇದು ನಾನು ಹೇಳ್ತೇನೆ. ಇದು ಕೂಡ ಅದೇ ಅದೇ ಕಿವಿಯಾಗೆ ಹೀಗೆ ಸಿಕ್ಕಿಸ್ತಾರೆ ಅಲ್ವಾ, ಹಾಗ ಹಾಗ ಮಾಡ್ತಾರೆ ಅಲ್ವಾ, ಆಗ ಹಾಗ.
ನಿಂಗೆ ಹಾಕಿದ್ರೆ
ಏ ನಿಲ್ಲ, ನಾನು ಹೇಳಿದ್ ಗೊತ್ತಾಯ್ತಾ?
ಹಾಗ.
ಹೀಗ ಹೀಗ ಹಾಕ್ತಾರೆ ಅಲ್ವಾ, ಹೀಗ ಹೀಗ.
ಹಾಗ ಹಾಗ ಮಾಡ್ತಾರೆ, ಹೌದು.
ಇದು ಆಕ್ಚುಲಿ ಇದು ಕೂಡ ಸೇಮ್ ಅದೇ, ಆದ್ರೆ ಇದು ನನ್ನ ಅಮ್ಮನದ್ದು, ಅಮ್ಮನಿಗೆ ಅಂತ ತಕೊಂಡದ್ದು ಮದುವೆಗೆ.
ಹಲೋ, ಎಕ್ಸ್ಕ್ಯೂಸ್ ಮೀ.
ಅಲ್ವಾ?
ಯಾರಿಗೆ?
ಅಲ್ಲ,
ಮದುವೆಯಲ್ಲಿ ನಾನು ಹಾಕಿದ್ದು.
ಅಲ್ಲ ಅಲ್ಲ, ಇವಳದ್ದೇ ಅಂತೆ.
ಇದು ಆಕ್ಚುಲಿ ಇದು ಅಮ್ಮನಿಗೆ ಅಂತ ತಗೊಂಡದ್ದು.
ಇದು ಎರಡು ಇವಳದ್ದು ಕಿವಿದ್ದು.
ನೆಕ್ಸ್ಟ್ ಒಂದು ಕಾಸ್ಟ್ಲಿ, ಅಮ್ಮ ಫಾರಿನ್ ಇಂದ, ಇಸ್ರೇಲ್ ಇಂದ ಬರುವಾಗ ತಕೊಂಡ್ ಬಂದದ್ದು. ಅದು ರೈಡ್ ಎಲ್ಲ ಆಗಿತ್ತು ಲಾಸ್ಟ್ ಟೈಮ್ ಅಮ್ಮ ಬರುವಾಗ. ಇದಕ್ಕೆ ಇದರಲ್ಲಿ ಸಿಕ್ಕಾಪಟ್ಟೆ ಗೋಲ್ಡ್ ಇದೆ.
Heavy gold.
ಬನ್ನಿ ಆಯ್ತಾ, ಕಳ್ಳರೆಲ್ಲ ನೆನಪು, ಯಾರಾದ್ರೂ ಕಳ್ಳರೆಲ್ಲ ನಮ್ಮ ವಿಡಿಯೋ ನೋಡ್ತಿದ್ರೆ ಬನ್ನಿ ಆಯ್ತಾ ಮನೆಗೆ.
ದಯವಿಟ್ಟು ಬನ್ನಿ.
ಎಲ್ಲ ಲಪಟಾಯಿಸ್ಕೊಂಡು ಹೋಗಿ, ನಿಮ್ಗೆ ಒಳ್ಳೆ ಸಿಗ್ತದೆ. ಎಲ್ಲ ಸೆಕೆಂಡ್ ಹ್ಯಾಂಡ್ ಮಾರಿದ್ರೂನು ಒಂದು 50 ಗ್ಯಾರಂಟಿ. ಎಂತ ಲಕ್ಷ ಅಲ್ಲ, ರೂಪಾಯಿ ನೋಡಿ.
ಎಲ್ಲ ಉಮಾ ಗೋಲ್ಡ್.
ಉಮಾ ಅಲ್ಲ, ವಿಶ್ವ ಗೋಲ್ಡ್.
ಇದನ್ನ ಮಾರಿದ್ರೆ 50 ಲಕ್ಷ.
ಇದು ನೋಡಿ, ಇದೊಂದು ಬ್ರಾಸ್ಲೆಟ್ ಹಾಕುವ ಕೈಗೆ. ಇದಕ್ಕ ಇದು ಕೂಡ ಸಂತೆಯದ್ದೇ, ಅಂದ್ರೆ ಅಲ್ಲಿ ಇಸ್ರೇಲ್ ಸಂತೆಯದ್ದು. ಇಲ್ಲಿ ಇಲ್ಲಿ ಸ್ವಲ್ಪ ಇದಕ್ಕೆ ಮರ್ಯಾದೆ ಉಂಟು, ಯಾಕೆಂದ್ರೆ ಇಸ್ರೇಲ್ ಅಲ್ಲಿ ಸಂತೆಯದ್ದು ಇದು.
ಯಾಕೆಂದ್ರೆ ಇದು ಫಾರಿನ್ ಇಂದ ಬಂದದಲ್ಲ, ಅದಕ್ಕೆ ಮರ್ಯಾದೆ.
ವಾವ್, ಸಾಕು.
ಬಡ್ಡಿ ಬಂಗಾರಮ್ಮ.
ಬಡ್ಡಿ. ಅಯ್ಯೋ ಅತ್ತೆ, ಸಾರಿ.
ಅದೆಲ್ಲ ಕಟ್ ಮಾಡ್ಬೇಕು.
ಅತ್ತೆ, ಅತ್ತೆ, ಸಾರಿ ಅತ್ತೆ, ತಪ್ಪಿ ಬಂದ್ಬಿಡ್ತು. ನಿಮ್ಮ ನಿಮ್ ಅದು ನಿಮ್ಮನ್ನು ನಾನು ತುಂಬಾ ನೆನೆಸ್ಕೊಳ್ತೇನೆ ಅಲ್ವಾ, ಹಾಗೆ ಏನಾಯ್ತಂದ್ರೆ ನಿಮ್ ನಿಮ್ಮ ನೀವು ನೆನಪಿಗೆ ಬಂದ್ರೆ ಅದಕ್ಕೆ ಬಾಯಲ್ಲಿ ಬಂದದ್ದು. ಸೊ ಫ್ರೆಂಡ್ಸ್, ಈಗ ನಾವು ಬರುದು ಇಂಪಾರ್ಟೆಂಟ್ ಆದ ಕೆಲವೊಂದು ಜ್ಯುವೆಲರೀಸ್. ಯಾವ್ದಂದ್ರೆ ಈಗ ಎಲ್ಲ ನೋಡಿದ್ದು ಫ್ಯಾನ್ಸಿ 10 ರೂಪಾಯಿ, 20 ರೂಪಾಯಿದು, 30 ರೂಪಾಯಿದು, 5 ರೂಪಾಯಿದು ಎಲ್ಲ ಇವಳದು ಸಂತೆಯದ್ದು, ಜಾತ್ರೆಯದ್ದೆಲ್ಲ. ಈಗ ವಿಷಯ ಅಂತಂದ್ರೆ ಈಗ ನಾವು ಮೇನ್ ಬರುವ ನಮ್ಮ ಮದುವೆಯದ್ದು
ಕಲೆಕ್ಷನ್ಸ್.
ಎಂತ ಎಷ್ಟು ಕಲೆಕ್ಷನ್ ಆಯ್ತು? ಎಷ್ಟು ಕಲೆಕ್ಷನ್ ಮಾಡಿದ್ವಿ ಮದುವೆಯಲ್ಲಿ?
20 ಕೋಟಿ.
ನೋಡಿ, ಮದುವೆಯಲ್ಲಿ 20 ಕೋಟಿ ಸುಮ್ನೆ ಅಲ್ಲ ಮದುವೆ ಆದ. ಸೊ ಈಗ ನಾನು ಫಸ್ಟ್ ನಿಮ್ಮ ಮುಂದೆ ನಾನು ಈಗ ಎತ್ತುತ್ತಾ ಇದ್ದೇನೆ ನನ್ನ ಅಮ್ಮನದ್ದು. ಇವಳದ್ದು ಮತ್ತೆ ತೋರಿಸುವ.
ಫಸ್ಟ್ ಇದು ದೊಡ್ಡ ಹಾರ.
ಇದು ಅಮ್ಮನದ್ದು, ಅಮ್ಮ ಮದುವೆಗೆ ಅಂತ ತಕೊಂಡದ್ದು. ಅಮ್ಮ ಹಾಕಿದ್ದಾರೆ ಸಹ ಇದನ್ನು. ಹಾಕಿ ಒಳ್ಳೆ ಹೀರೋಯಿನ್ ತರನು ಕಾಣಿದ್ದಾರೆ. ಪ್ರೀತಿ ಕಾಣ್ಬೇಕಲ್ವಾ ಅವರಿಗೆ? ಯಾರಿಗೆ ಬೇಕು ಬೈಗುಳ? ಇಲ್ಲಾದ್ರೆ ನಿಂಗ ನಾನ್ ಕೇಳಿಸ್ಕೊಳ್ಬೇಕು ಬೈಗುಳ. ನಿಮಗೆಲ್ಲ ಪ್ರೀತಿ ತೋರಿಸ್ಲಿಲ್ಲ ಅಂದ್ರೆ ತೋರಿಸ್ಲಿಲ್ಲ ಹೇಳಲಿಕ್ಕೆ ಆಯ್ತು. ವಿಡಿಯೋ ಮಾಡುವಾಗ ಆ ತರ ಎಲ್ಲ ಮಾಡುದು ಬೇಡ ಅಂತ ಹೇಳಿ ದೂರ ಕೂತ್ಕೊಂಡು ವಿಡಿಯೋ ಮಾಡಿದ್ರೆ ಪ್ರೀತಿನೇ ಇಲ್ಲ ಹೇಳ್ತೀನಿ. ಎಂತ ಮಾಡುದು ಹೇಳಿ? ಸೊ ಇದು ಆಕ್ಚುಲಿ ನನ್ನ ಅಮ್ಮ ಹಾಕಿದ ಜ್ಯುವೆಲರೀಸ್ ಇದು ನನ್ನ ಅಮ್ಮನದ್ದು. ನೋಡಿ ಎಷ್ಟು ಚಂದ ಕಾಣ್ತದೆ ನೋಡಿ ಅಲ್ವಾ? ಸಾಕ್ ಸಾಕ್, ತೆಗಿ ತೆಗಿ, ಜಾಸ್ತಿ ಹೊತ್ತು ಹಾಕ್ಬೇಡ.
ಯಾರು ಹಾಕೊಂಡದ್ದು?
ಹೌದು, ನೀನ್ ನನ್ನ ಅಮ್ಮ ಇದನ್ನು ನೋಡ್ಬೇಡಿ ಆಯ್ತಾ, ಮತ್ತೆ ಅಮ್ಮನಿಗೆ ಕಿಚ್ಚಾಗ್ತದೆ.
ಅದಕ್ಕೆ ಚೆನ್ನಾಗಿ ಕಾಣುದು.
ಅಮ್ಮ ಪಾಪ ಕಷ್ಟ ಬಿಟ್ಟು ಅಲ್ಲಿ ಅಡಗಿಸಿಟ್ಟು ಹೋದದ್ದು, ಇವಳು ಎಲ್ಲಿಂದಲೋ ಎಕ್ಕಿ ಎಕ್ಕಿ ತೆಗ್ದು ಹಾಕೊಂಡಿದ್ದಾಳೆ. ಅಮ್ಮ ಇದೊಂದು 10 ನಿಮಿಷ ನೀವು ನೋಡ್ಬೇಡಿ ಆಯ್ತಾ ನಮ್ಮ ವಿಡಿಯೋ. ಹಾ, ಸೊ ಇದನ್ನು ಪಕ್ಕಕ್ಕೆ ಹಾಕುವಲ್ವಾ?
ನೆಕ್ಸ್ಟ್.
ನೆಕ್ಸ್ಟ್ ಇದೆಂತ ಫಸ್ಟ್?
ಇದು ಆಕ್ಚುಲಿ
ಇದು ಮತ್ತೆ ತೋರಿಸುವ.
ಚಿಕ್ಕ ಕತೆ ಉಂಟು.
ಇದು ಮತ್ತೆ ತೋರಿಸುವ, ಇದು ಸ್ವಲ್ಪ ಪಿರಿಯದ್ದು. ಸೊ ಇಲ್ಲಿದೆ ನೋಡಿ, ವೈಷ್ಣವಿ ಅವರ ಬಂಗಾರಿನ ಬಂಗಾರು, ಬಂಗಾರಿನ ಬಂಗಾರು, ಬಂಗಾರಮ್ಮ ವೈಷ್ಣವಿ ಅವರ ಚಿನ್ನ ನೋಡಿ.
ಟ್ರೆಜರ್, ಖಜಾನೆ.
ಖಜಾನೆ. ಎಲ್ಲ ಕಳ್ಳರಿಗೆ ಒಂದು ಒಳ್ಳೆ ಮಾಹಿತಿ. ಬನ್ನಿ, ಬೇಗ ಬೇಗ ಬನ್ನಿ.
500 ರೂಪಾಯಿ, 100 ರೂಪಾಯಿ ಸಿಗುತ್ತೆ.
ಇದು ಬಳೆ ಚಿಕ್ಕಪೇಟೆಯಲ್ಲಿ ತಗೊಂಡು, ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಕೂಡ ಚಿಕ್ಕಪೇಟೆಯಲ್ಲೇ ತಗೊಂಡದ್ದು. ಚಿಕ್ಕಪೇಟೆಯದ್ದು ಬಳೆ ನೋಡಿ.
ನೆಕ್ಸ್ಟ್ ಹೊಸಪೇಟೆಯದ್ದು ಬಳೆ ನೋಡಿ.
ಅಲ್ಲ, ಇದು ಚಿಕ್ಕಪೇಟೆ ಅಲ್ಲ, ಇದು ನಾವು ಜಾತ್ರೆಗೆ ಹೋಗಿದ್ದಾಗ ಇವರೇ ತೆಗೆದು ಕೊಟ್ಟದ್ದು ನಂಗೆ ಪೊಳಲಿ ಜಾತ್ರೆಯಲ್ಲಿ.
ಹಾಗಾದ್ರೆ ನೀನ್ ಹೇಳುದು ನಾನ್ ಬರೀ ಖಾಲಿ ಜಾತ್ರೆಯದ್ದೇ ತೆಗೆದು ಕೊಡುದು ಅಂತನಾ?
ಮತ್ತೆ ಎಲ್ಲಿ ಕರ್ಕೊಂಡು ಹೋಗ್ಲಿಲ್ಲ ಜಾತ್ರೆ ಬಿಟ್ಟು.
ಕರ್ಕೊಂಡು ಸ್ವಿಟ್ಜರ್ಲ್ಯಾಂಡ್ ಹೋಗ್ಬೇಕಿತ್ತು.
ಎಲ್ಲಿ ಜಾತ್ರೆ ಇದ್ರು ಕರ್ಕೊಂಡು ಹೋಗ್ತಾರೆ.
ನಿನ್ನನ್ನು ಮತ್ತೆ ಸ್ವಿಟ್ಜರ್ಲ್ಯಾಂಡ್ ಕರ್ಕೊಂಡು ಹೋಗ್ಬೇಕಿತ್ತು ಅಲ್ವಾ ನಾನು?
ಹೋಗ್ಬೇಕು. ಮತ್ತೆ ಕರ್ಕೊಂಡು ಹೋಗ್ಬಾರ್ದು ಅಂತ ಉಂಟಾ? ಇದು ಕೂಡ ಅಷ್ಟೇ, ಚಿಕ್ಕಪೇಟೆಯಲ್ಲೇ ತಗೊಂಡಿರೋದು. ಇದಕ್ಕೆ ಇದು ಕಿವಿದು, ಇದು ಇದ್ರದ್ದು ಕಿವಿಯದ್ದು ಸೆಟ್.
ಬನ್ನಿ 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 ಬನ್ನಿ. ಬೇಗ.
ಬನ್ನಿ, ಬನ್ನಿ ಜನರೇ.
ಇವತ್ತು ಯಾರು? ಬನ್ನಿ ಬನ್ನಿ ಜನರೇ.
ಬನ್ನಿ ಬನ್ನಿ.
ನಮ್ಮ ಕೀರ್ತಿ ಅಕ್ಕನ ಬಗ್ಗೆ ನೀನು ಮಾತಾಡುದಾ? ನೋಡಿ ಫ್ರೆಂಡ್ಸ್, ಎಲ್ಲರೂ ನೋಡಿ.
ನೆಕ್ಸ್ಟ್ ಇದು ನಾನು ಎಲ್ಲಿಂದ ತಗೊಂಡದ್ದು ಗೊತ್ತುಂಟಾ? ಇದು ಮೈಸೂರು ಅರಮನೆಯಿಂದ ತಗೊಂಡ್ ಬಂದಿರುದು.
ಮೈಸೂರು ಅರಮನೆಯಲ್ಲಿ ಮೈಸೂರು ಒಡೆಯರ್ ಅವರು ಬಿಟ್ಟು ಹೋದದ್ದು ಹೋಗುವಾಗ.
ಜಾಸ್ತಿ ಸುಳ್ಳು ಹೇಳ್ಬಾರ್ದು, ಇನ್ನು ಸಾಕು. ಸುಳ್ಳು ಹೇಳ್ತಾ ಇದ್ರೆ ಉಂಟಲ್ಲ, ಮುಗಿಲಿಕ್ಕೆ ಇಲ್ಲ ಇವರದ್ದು. ಇದು ಎಲ್ಲಿ ಅಂದ್ರೆ ನಮ್ಮ ಊರೇ ಪಡುಬಿದ್ರಿಯಿಂದ ತಗೊಂಡದ್ದು.
ಮತ್ತೆ ಮೈಸೂರು ಅಂತ ಹೇಳಿದ್ದೆ ಅಂತಕ್ಕೆ?
ಸುಮ್ನೆ ಅವ್ರು ಅಷ್ಟು ಆಗದಿಂದ ಸುಳ್ಳು ಹೇಳ್ತಿದ್ದಾರೆ, ಅದ್ರಲ್ಲಿ ನಾನು ಸ್ವಲ್ಪ ಆಡ್ ಮಾಡುವ ಅಂತ.
ಆಯ್ತಾ? ನೆಕ್ಸ್ಟ್ ಈಗ ಇನ್ನು ಕೂಡ ಸ್ವಲ್ಪ ಇಂಪಾರ್ಟೆಂಟ್, ನಮ್ಮ ಬ್ರೈಡ್ ಆದ ವೈಷ್ಣವಿ ಅವರು ಮದುವೆಯಲ್ಲಿ ಗೆಟಪ್ ಆಗಿ ಅಂಬಾನಿಯ ಸೊಸೆಯ ತರ ಕಾಣ್ಲಿಕ್ಕೆ ರೀಸನ್ ಎಂತ? ರೀಸನ್ ಇದೆ, ಚಿಕ್ಕಪೇಟೆಯ 50 ರೂಪಾಯ ಹಾರ.
50 ರೂಪಾಯಿ ಅಂತೆ.
50 ರೂಪಾಯಿ ಅಲ್ಲ, ಆಯ್ತಾ?
ಇದಕ್ಕೆ ಎಷ್ಟು? 2,000 ಕೊಟ್ಟಿದ್ದೇವೆ ಅಂತಲ್ಲ.
ಈಗ ನಾವು ಆಕ್ಚುಲಿ ತೋರಿಸುವ ಈ ಸೆಟ್ ಉಂಟಲ್ವಾ, ಇದಕ್ಕೆ ಅಲ್ಲ, ಇದು ಒಂದಕ್ಕೆ 2000 ಚಿಲ್ಲರ್ ಎಷ್ಟ ಅಲ್ಲ, ಇದು ಆಕ್ಚುಲಿ ಸೆಟ್ ಅಲ್ವಾ?
ಹೌದು.
ಇದಕ್ಕೆ 2000 ಸಮಥಿಂಗ್ ಇತ್ತು.
2000 ಸಮಥಿಂಗ್ ಇತ್ತು.
ಇದು ನೋಡಿ, ಇದನ್ನು ನಾನೀಗ ಹಾಕಿ ತೋರಿಸ್ತೇನೆ ಆಯ್ತಾ ನಿಮ್ಗೆ, ನೋಡಿ.
ಅವ್ರು ಹಾಕಿ ತೋರಿಸ್ತಾರಂತೆ.
ಇದು ಈಗ ಮೇನ್, ಇದು ಬ್ರೈಡ್ ಮದುವೆ ದಿವಸ ಹಾಕಿದ್ದು.
ಶ್ರೀ, ನರಕ.
ಏ, ನಂಗಲ್ವಾ?
ತೆಗೀರಿ.
ನನ್ನ ಕುತ್ತಿಗೆಗೆ ಒಂದು 50 ಲಕ್ಷದ ಚಿನ್ನ ಬೀಳುವಾಗ ತೆಗ್ಸಿದ್ಯಲ್ಲ, ನಿಂಗೆ ಕಿಚ್ಚಾಗುದೇ ನಿಂಗೆ?
ಹೌದು. ಏನಿದ್ರು ಹುಡುಗಿಯರ್ ಹಾಕೊಂಡ್ರೇನೆ ಚಂದ.
ನಿಮ್ಗೆ ಕಿವಿಯದ್ದು ಕೂಡ ಈಗ ಹಾಕಿ ತೋರಿಸ್ತೇನೆ ನಾನು.
ಏ, ಹಾಕೋದೆಲ್ಲ ಬೇಡ, ಈಗ ಇಟ್ಟು ತೋರಿಸು.
ಹಾಕುದು ಬೇಡ ಅಂತೆ, ಇಟ್ಟು ತೋರಿಸುವ ಅಂತೆ. ನಂಗೆ ಬೈದ್ರು, ಕಮೆಂಟ್ ಮಾಡಿ ಆಯ್ತಾ.
Thumbnail. ಇದು
ಇದು ಬೆಲ್ಟ್.
ಬೆಲ್ಟ್.
ಯಬ್ಬಾ, ಈ ಬೆಲ್ಟಿಗೋಸ್ಕರ ಒಂದು ಚಿಕ್ಕಪೇಟೆಯಲ್ಲಿ.
ಇದು ಸೆಟ್ ಅಲ್ಲ, ನಾವು
ಇದು ಸೆಟ್ ಅಲ್ಲ, ಇದು ಸಪರೇಟ್. ಈ ಬೆಲ್ಟಿಗೋಸ್ಕರ ಚಿಕ್ಕಪೇಟೆಯಲ್ಲಿ ನಾನೊಂದು ಮಾಡಿದ ಕಾರ್ಬಾರ್ ನೋಡಿದ್ರೆ, ಅವನು ಏನು 3-4 ಸಾವಿರ ಹೇಳಿದ್ದ, ನಾನು ಕೊನೆಗೆ ಎಷ್ಟು 2-2,500ಕ್ಕೆ 1,500 ಕಮ್ಮಿ ಮಾಡಿಸಿ ಅವನ ಹತ್ರ ಜಗಳ ಮಾಡಿ ತಕೊಂಡದ್ದು. ನನ್ನ ಟ್ಯಾಲೆಂಟ್ ಎಲ್ಲರಿಗೆ ಇರುದಿಲ್ಲ, ಭಾರಿ ಕಮ್ಮಿ ಜನರಿಗೆ ಇರುದು ಅಲ್ವಾ?
ಚೌಕಾಸಿ ಬುದ್ಧಿ ಎಲ್ರಿಗೂ ಬರುದಿಲ್ಲ.
ಏಯ್, ಚೌಕಾಸಿಯ? ನಾನು ಚೌಕಾಸಿ ಮಾಡಿದ್ರಲ್ಲಿ 1,500 ಉಳಿತು.
ಇದು then ಕಿವಿಯದ್ದು.
ನೋಡಿ, ಹೀಗೇನಿದ್ದದ್ದು ಮದುವೆ bride. Click.
ಅದೇ.
That is talent, man. Okay, ನನ್ನ ಜಾಗ ಉಂಟು ಸೋಪ್ ಅವರ. ಹಾ, ಒಂದುಂಟತ್ತ. ನೆಕ್ಸ್ಟ್ ಇನ್ನು ಒಂದು, ಮದುವೆದು ಮುಗಿತಲ್ಲ, ಇನ್ನೊಂದು ಲಾಸ್ಟ್ ಒಂದು ಉಂಟು ನಮ್ಮ ಹತ್ರ. ಇದು ಆಕ್ಚುಲಿ ವೈಶುಗೆ ಮದುವೆ ದಿವಸ ಗಿಫ್ಟ್ ಕೊಟ್ಟದ್ದು ಒಬ್ರು. ವಾವ್, ಸೂಪರ್ ಇದೆ ನೋಡಿ ನೋಡಿ. ಕ್ಲಿಕ್. ಫೋಟೋ ಗೆತ್ತಾರ ಫ್ರೆಂಡ್ಸ್?
Thumbnail photo.
ಹಾ, ಸರಿ. ನೋಡಿದ್ರಲ್ವ, ಇದಕ್ಕೆ ಎಷ್ಟು ರೇಟ್ ಅಂತ ಗೊತ್ತಿಲ್ಲ. ಇದು ಆಕ್ಚುಲಿ ಫ್ರೆಂಡ್ ಒಬ್ರು ಗಿಫ್ಟ್ ಕೊಟ್ಟದ್ದು.
ಫ್ರೆಂಡ್ ಅಲ್ಲ, ನನ್ನ ಕಸಿನ್.
Cousin, cousin.
ಇದು ಅದ್ರದ್ದು ಕಿವಿ ಇಯರಿಂಗ್.
ಆಯ್ತು, ಎಲ್ಲ ಮುಗೀತ? ಇಷ್ಟೇನಾ ಇನ್ನಾದ್ರ? ಇದಕ್ಕೆ 50 ಕೋಟಿಯಾ?
ಆಮೇಲೆ ಬಳೆ, ರಾಶಿ ರಾಶಿ ಬಳೆ ಉಂಟು.
ಒಬ್ಬ
ಬಟ್ ನಾನು ರೀಸೆಂಟ್ ಆಗಿ ಮದುವೆ ಆದ್ಮೇಲೆ, ಮದುವೆ ಟೈಮಲ್ಲಿ ಪ್ಲಸ್ ಮದುವೆ ಆದ್ಮೇಲೆ ಯಾವ್ದೆಲ್ಲ ಬಳೆ ತಗೊಂಡಿದ್ದಾನೆ ಎಲ್ಲ ಇದ್ರಲ್ಲಿ ಉಂಟು. ನನ್ಗೆ ಆಕ್ಚುಲಿ ಒಂದು ಬಳೆ ಎಲ್ಲ ಹಾಕುವ ಬಾಕ್ಸ್ ಬೇಕಿತ್ತು. ಅದು ಇವರ ಹತ್ರ ಹೇಳಿದ್ದೇನೆ ತರ್ಸ್ಕೊಡ್ಲಿಕ್ಕೆ.
ಅದು ನಾನು ಕೂಡ ನೋಡಿದೆ. ಅದು ನಾನು ಕಾಲ್ ಮಾಡಿ ಕೇಳಿದೆ, ಅದು ಫ್ಲಿಪ್ಕಾರ್ಟ್ ಅಲ್ಲಿ ಸ್ಟಾಕ್ ಇಲ್ಲ ಅಂತೆ, ಸ್ಟಾಕ್ ಬಂದ ತಕ್ಷಣ ಹೇಳ್ತಾನೆ ಅಂತ ಹೇಳಿದ್ದಾರೆ.
ಸುಳ್ಳು, ಅದ್ರ ಮೇಲೆ ಸುಳ್ಳು.
ಏ, ನನ್ನ ಫ್ರೆಂಡ್ ಮಾರೈತಿ.
ಹೌದಾ?
ಅವ್ರ ಡೆಲಿವರಿ ಬಾಯ್ ನನ್ನ ಫ್ರೆಂಡ್ ಹೇಳಿದ್ದು, ಫ್ಲಿಪ್ಕಾರ್ಟ್ ಅವರಲ್ಲ.
ಸೊ ಇದು ಬಳೆ, ಬಳೆ ನೋಡಿ, ಬಳೆ. ಸೊ ಇದಾಗಿತ್ತು ಇವತ್ತು ನಮ್ಮ ವಿಡಿಯೋ ಅಂಡ್ ಇವತ್ತದ್ದು ನಮ್ಮ ಕಂಟೆಂಟ್.
ಮೇನ್ ಆಗಿ ಒಂದು ಡೈಮಂಡ್.
ಓ, ಮೇನ್ ಆಗಿ ಡೈಮಂಡ್ ಇದು ನೋಡಿ. ಇದು ನಿಮ್ಗೆ ಇದು ರಿಯಲ್, ಇದು ಫೇಕ್ ಅಲ್ಲ. ಯಾಕಂದ್ರೆ ಇಲ್ಲಿ ನೋಡಿ, ಕಂಪನಿ ಹೆಸರು ಕೂಡ ಉಂಟು, ARK collection. ಅಂದ್ರೆ ನಿಮ್ಗೆ ಇದ್ರಲ್ಲಿಯೇ ಗೊತ್ತಾಗ್ತದೆ ಇದು ಯಾವ್ದೋ ಒಂದು ಸಂತೆಯಲ್ಲಿ ಅಂಗಡಿ ಹೆಸರು ಅಂತ.
ಏನೂ ಇಲ್ಲ, ಸಂತೆದೇನಲ್ಲ ಇದು.
ಸಂತೆದ್ದಲ್ಲ, ಸಂತೆ. ಅಯ್ಯೋ, ಸಂತೆಯಲ್ಲಿ ಮಾರುದು ಹೇಗೆ? ಎಲ್ಲಿಂದಲೂ ಹೋಲ್ಸೇಲ್ ಇಂದ ಅಂಗಡಿಯಿಂದ ತಕೊಂಬಂದು ಸಂತೆಯಲ್ಲಿ ಮಾರುದು. ಇದು ಕೂಡ ಹಾಗೇನೆ.
ಇದು ಆಕ್ಚುಲಿ ಮ್ಯಾಂಗ್ಳೂರು ಫಾರಂ ಮಾಲ್, ಸಿಟಿ ಸೆಂಟರ್, ಅಲ್ಲಿಂದ ಏನೋ ತಗೊಂಡದ್ದು. ಆಕ್ಚುಲಿ ನನ್ನ ಬರ್ಡೇಗೆ ನನ್ನ ಅಕ್ಕ ಗಿಫ್ಟ್ ಕೊಟ್ಟದ್ದು ಇದು. ಇದು ಕೂಡ ಗಿಫ್ಟ್ ಬಂದದ್ದು. ಇದ್ರದ್ದೊಂದು ಸ್ಟೋರಿನೇ ಇತ್ತು. ಏನಂದ್ರೆ ಈ ಇದು ಎಂತದ ಹೇಳುದು, ನೆಕ್ಲೆಸ್. ಈ ನೆಕ್ಲೆಸ್ ತಂದ ಕೂಡ್ಲೆ ಇದ್ರದ್ದು ಕಿವಿಯದ್ದು ನಾನೇ ಕಟ್ ಮಾಡಿದ್ದೆ. ಇದಕ್ಕೆ ಎಷ್ಟು ವರ್ಷ ಆಯ್ತು ಗೊತ್ತಾ?
ಎಷ್ಟು?
ಒಂದು ಅಂದಾಜು ಒಂದು 7-8 ವರ್ಷ ಆಗಿರ್ಬೋದು.
ಆದ್ರೆ ಒಮ್ಮೆನೂ ಹಾಕಿಲ್ಲ.
ಇಲ್ಲ, ಹಾಕಿದ್ದೇನೆ, ಒಂದ್ಸಲ ಏನೋ ಹಾಕಿದ್ದೇನೆ. ಹೌದು. ಅಂಡ್ ಅದ್ರದ್ದು ಕಿವಿಯದ್ದು ಕಟ್ಟಾದ ನಂತರ ಇದು ಸಪರೇಟ್ ಆಗಿ ತಗೊಂಡದ್ದು. ಇದು ಸಂತೆದ್ದು.
ನೋಡಿ, ಡೈಮಂಡ್ ನೆಕ್ಲೆಸ್. ಸೊ ಇದಾಗಿತ್ತು ಇವತ್ತು ನಮ್ಮ ಪ್ರೀತಿ ಪ್ರೀತಿಯ video and Collection ಅದ್ದು ಎಲ್ಲ ನಿಮ್ಗೆ ಇವತ್ತು ನಾವು ಪ್ರಸ್ತಾಪ ಮಾಡಿಟ್ಟಿದ್ದೇವೆ.
jewellery collection.
ಅಂಡ್ ಇನ್ನೊಂದು ನಂಗೆ ಹೇಳಲಿಕ್ಕಿತ್ತು. ಒಬ್ರು ಕಮೆಂಟ್ ಅಲ್ಲಿ ಹೇಳಿದ್ರು, ಇದು ಆಕ್ಚುಲಿ ನಾನು ಕೆಲವೊಂದನ್ನೆಲ್ಲ ತೆಗ್ದು ಇಟ್ಕೊಂಡಿದ್ದೇನೆ ಪಂಚಾಯತಿ ಕಟ್ಟೆಗೆ ಅಂತ. ಆದ್ರೆ ಇದು ಕೆಲವೊಂದು ವಿಷಯವನ್ನು ಆವಾಗ್ಲೇ ನಾವು ಡಿಸ್ಕಸ್ ಮಾಡಿ ಕ್ಲಿಯರ್ ಮಾಡ್ಬೇಕಾಗತ್ತೆ. ಒಬ್ರು ಮೇಡಮ್ ಏನೋ ಕೇಳಿದ್ರು, ಅದು ಸೋಫಾದು ನಾವು ರಿವೀಲ್ ಮಾಡಿದಾಗ, ಬ್ರೋ ಇದಕ್ಕೆ ಪ್ರೈಸ್ ಎಷ್ಟಾಗಿದೆ, ನಮ್ಗೆ ಕೂಡ ತಕೊಳ್ಬೇಕು ಅಂತ. ಅದಕ್ಕೆ ನಮ್ಗೆ ಆಕ್ಚುಲಿ ನಮ್ಮದು ಟಿಪೈ ಬೇರೆ, ಸೋಫಾ ಬೇರೆ. ಅದು ಆಕ್ಚುಲಿ ಸೆಟ್ ಆದ್ರೂನು ಬಟ್ ಅದನ್ನು ಸೇಲ್ ಮಾಡುದು ಬೇರೆ ಬೇರೆನೆ, ಅದು ಒಂದೇ ಪ್ಯಾಕೇಜ್ ಅಲ್ಲಿ ಬರುದಿಲ್ಲ. ನಮ್ಮ ಸೋಫಾಕ್ಕೆ ಅರೌಂಡ್ 60,000 ಆಗಿದೆ ಅಂಡ್ ಪ್ಲಸ್ ಟಿಪಾಯಿಗೆ 3,500 ಎಕ್ಸ್ಟ್ರಾ ಬೀಳ್ತದೆ ಚಾರ್ಜಸ್. ಟೋಟಲ್ ಅದೇ 63-64 ತೌಸಂಡ್ ತನಕ ಆಗಿದೆ ಫುಲ್ ಸೋಫಾ ಸೆಟ್ಟಿಗೆ. ಸೊ ನಿಮ್ಗೆ ಯಾರಿಗಾದ್ರೆ ಬೇಕಿದ್ರೆ ನಂಗೆ ನೀವು ಕಮೆಂಟ್ ಅಲ್ಲಿ ಹೇಳಿ, ನಾನು ನಿಮ್ಗೆ ಅದರದ್ದು ಅವರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಅನ್ನು ನಿಮ್ಗೆ ನಾನು ಕಾಂಟ್ಯಾಕ್ಟ್ ಅಲ್ಲಿ ಕಮೆಂಟ್ ಅಲ್ಲಿ ರಿಟರ್ನ್ ಬ್ಯಾಕ್ ಮೆಸೇಜ್ ಮಾಡ್ತೇನೆ, ಆಯ್ತಾ? ಸೊ ಇದಾಗಿತ್ತು ಇವತ್ತು ನಮ್ಮ ವಿಡಿಯೋ ಅಲ್ವಾ?
ಹೌದು. ಇದಾಗಿತ್ತು ನಮ್ಮ ಇವತ್ತಿನ ಸ್ಪೆಷಲ್ ವಿಡಿಯೋ.
ಎಂತ ಸ್ಪೆಷಲ್? ವೆಡ್ಡಿಂಗ್ ಕಲೆಕ್ಷನ್ಸ್ ಅಂಡ್ ಸಂತೆ ಕಲೆಕ್ಷನ್ಸ್ ವಿಡಿಯೋ.
ಹಾ, ಅದು ಕೂಡ ನಗಾಡ್ಕೊಂಡು ಹೇಳ್ತೀನಿ, ನಾಚಿಕೆ ಇಲ್ಲದ ಅವಳು.
ಯಾಕೆ, ಎಲ್ರು ಕೂಡ ಹಾಕ್ತಾರೆ ಸಂತೆದ್ದು ಎಲ್ಲ ಎಲ್ಲ ಹುಡುಗಿಯರಿಗೂ ಎಲ್ಲರಿಗೂ.
ನೋಡಿ ನೋಡಿ, ಇದಕ್ಕೆ ನೀವು ಕಮೆಂಟ್ ಮಾಡ್ಲೇಬೇಕು. ನೋಡಿ, ನಿಮ್ಗೆಲ್ಲ ಮಕ್ಕರ್ ಮಾಡುದು ಇವರು. ನೀವು ಇದಕ್ಕಾದ್ರೂ ಕಮೆಂಟ್ ಹಾಕ್ಲೇಬೇಕು, ಇವರಿಗೆ ಬೈಲೇಬೇಕು. ನಂಗೆ ಬೈಲಿಕ್ಕೆ ಗೊತ್ತಾಗ್ತದೆ, ಇವರಿಗೆ ಬೈಲಿಕ್ಕೆ ಗೊತ್ತಾಗುದಿಲ್ವಾ? ಹಾಗೆ ಹೇಳ್ಕೊಂಡು ಇವತ್ತು ವಿಡಿಯೋ ಮುಗಿಸ್ತಿದ್ದೇನೆ. ಬಾಯ್ ಬಾಯ್, ನಮಸ್ತೆ, ರಾಮ್ ರಾಮ್.
ಸೊ ನಾವಿನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ರಾಮ್ ರಾಮ್.